ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಜಸ್ಟ್ ಫಾರ್ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಅಯೋಧ್ಯೆಯ ಆಕಾಶದಲ್ಲಿ ಆ ದಿನ ವಿಶೇಷ ಶಾಂತಿ ನೆಲೆಸಿತ್ತು. ಸರಾಯು ನದಿಯ ತೀರದಲ್ಲಿ ಮೃದು ಗಾಳಿ ಬೀಸುತ್ತಿತ್ತು. ಅರಮನೆಯ ಒಳಗಡೆ ಶ್ರೀರಾಮನು ಸೀತಾದೇವಿಯೊಂದಿಗೆ ಕುಳಿತಿದ್ದನು. ಲಕ್ಷ್ಮಣ, ಭರತ, ಶತ್ರುಘ್ನರು ಸೇವೆಯಲ್ಲಿ ನಿಂತಿದ್ದರು. ಆ ಕ್ಷಣದಲ್ಲಿ ಅರಮನೆಯ ವಾತಾವರಣವೇ ದಿವ್ಯವಾಗಿತ್ತು. ಆದರೆ ಆ ದಿವ್ಯತೆಯ ಮಧ್ಯೆ ಇದ್ದವನೇ ಒಬ್ಬನೇ, ಅವನು ರಾಮ ಭಕ್ತ ಹನುಮಂತ. ರಾಮನ ದೃಷ್ಟಿ ಬಿದ್ದರೆ ಸಾಕು, ಹನುಮಂತನ ದೇಹದಲ್ಲಿ ರೋಮಾಂಚನ ಉಂಟಾಗುತ್ತಿತ್ತು. ಆತನ ಹೃದಯದಲ್ಲಿ ಒಂದೇ ಒಂದು ನಾದ, ರಾಮ ರಾಮ ಎಂದು. ಹಣೆಗೆ ಇಡುವ ಸಿಂಧೂರವನ್ನು ಹನುಮಂತನು ಮೈಯೆಲ್ಲ ಯಾಕೆ ಹಚ್ಚಿಕೊಂಡನು? ಈ ಕತೆ ನಿಮಗೆ ಅರ್ಥ ಆಗ್ಬೇಕು ಅಂದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಕೊನೆಯಲ್ಲಿ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. ಆ ದಿನ ಬೆಳಗ್ಗೆ ಸೀತಾದೇವಿ ದೇವ ಪೂಜೆಗಾಗಿ ಸಿದ್ಧವಾಗುತ್ತಿದ್ದಳು. ಶುದ್ಧ ಸ್ನಾನ ಮಾಡಿ ರೇಷ್ಮೆ ವಸ್ತ್ರ ಧರಿಸಿ ದೇವರ ಮುಂದೆ ಕುಳಿತಳು. ನಂತರ ಅವಳು ತನ್ನ ಹಣೆಗೆ ಕೆಂಪು ಬಣ್ಣದ ಸಿಂಧೂರವನ್ನು ಇಡುತ್ತಿದ್ದಳು. ಹನುಮಂತನು ಅಚಾನಕ್ ಆಗಿ ಅಲ್ಲಿಗೆ ಬಂದನು. ಅವನ ಕಣ್ಣುಗಳು ಸೀತಾದೇವಿಯ ಹಣೆಯಲ್ಲಿದ್ದ ಕೆಂಪು ಬಣ್ಣದ ಸಿಂಧೂರದ ಮೇಲೆ ಬಿದ್ದವು. ಅವನ ಮನಸ್ಸಿನಲ್ಲಿ ಪ್ರಶ್ನೆ ಉದಯವಾಯಿತು. ತಾಯಿ, ನೀನು ಪ್ರತಿದಿನ ನಿನ್ನ ಹಣೆಗೆ ಕೆಂಪು ಪುಡಿ ಯಾಕೆ ಇಡುತ್ತೀರಿ ಎಂದು ಕೇಳುತ್ತಿದ್ದನು. ಸೀತಾದೇವಿ ನಗುತ್ತಾ ಉತ್ತರಿಸಿದಳು, ಹನುಮಂತ, ಇದು ಸಿಂಧೂರ. ವಿವಾಹಿತ ಸ್ತ್ರೀಯರು ತಮ್ಮ ಪತಿಯ ದೀರ್ಘಾಯುಷು, ಆರೋಗ್ಯ ಮತ್ತು ವಿಜಯಕ್ಕಾಗಿ ಇದನ್ನು ಧರಿಸುತ್ತಾರೆ. ನಾನು ಇದನ್ನು ಧರಿಸುವುದು ನನ್ನ ರಾಮನ ಕಲ್ಯಾಣಕ್ಕಾಗಿ. ಆ ಮಾತು ಹನುಮಂತನ ಹೃದಯವನ್ನು ತಿವಿದಿತ್ತು. ಅಯ್ಯೋ ಎಂದು ಮನಸ್ಸಿನೊಳಗೆ ಹನುಮಂತ ಯೋಚಿಸಿದ. ಒಂದು ಸಣ್ಣ ಸಿಂಧೂರವೇ ನನ್ನ ರಾಮನಿಗೆ ಇಷ್ಟು ಮಹತ್ತಾದ ಲಾಭ ಕೊಡುತ್ತದೆಯೇ? ತಾಯಿ ಸೀತೆಯ ಹಣೆಯಲ್ಲಿ ಇಟ್ಟರೆ ರಾಮನ ಆಯುಷು ಹೆಚ್ಚಾಗುತ್ತದೆಯೇ? ಆ ಕ್ಷಣದಲ್ಲೇ ಹನುಮಂತನ ಭಕ್ತಿಯ ಸಮುದ್ರದಲ್ಲಿ ದೊಡ್ಡ ಅಲೆ ಎದ್ದಿತು. ನಾನು ಕೇವಲ ಹಣೆಗೆ ಮಾತ್ರ ಅಲ್ಲ, ನನ್ನ ಪೂರ್ಣ ದೇಹವನ್ನೇ ಸಿಂಧೂರದಿಂದ ಮುಚ್ಚಿದರೆ ನನ್ನ ರಾಮನಿಗೆ ಎಷ್ಟು ಶಕ್ತಿ, ಎಷ್ಟು ವಿಜಯ ಸಿಗಬಹುದು. ಅವನು ಕ್ಷಣವೂ ಯೋಚಿಸಲಿಲ್ಲ. ಹನುಮಂತನು ತಕ್ಷಣ ಅರಮನೆಯ ಹೊರಗೆ ಓಡಿದನು. ಅಲ್ಲಿದ್ದ ಸಿಂಧೂರದ ಪಾತ್ರೆಗಳನ್ನು ಎಲ್ಲವನ್ನೂ ತೆಗೆದುಕೊಂಡನು. ಒಂದು ಪಾತ್ರೆ, ಎರಡು ಪಾತ್ರೆ ಅಲ್ಲ, ಎಲ್ಲವನ್ನೂ ತೆಗೆದುಕೊಂಡನು. ಅವನು ಸರಾಯು ನದಿಗೆ ಹೋದನು. ನೀರಿನಲ್ಲಿ ಸಿಂಧೂರವನ್ನು ಬೆರೆಸಿ ಕೆಂಪು ಕೆಂಪಾದ ಪೇಸ್ಟ್ ಮಾಡಿದನು. ಆಮೇಲೆ ತಲೆಯಿಂದ ಕಾಲುವರೆಗೆ, ಎದೆ, ಬೆನ್ನು, ಕತ್ತು, ಕಾಲು ಒಂದು ಬಿಡದೆ ಸಿಂಧೂರ ಹಚ್ಚಿಕೊಳ್ಳಲು ಶುರು ಮಾಡಿದನು. ಅವನ ಮುಖದಲ್ಲಿ ನೋವಿಲ್ಲ, ಅವನ ಹೃದಯದಲ್ಲಿ ಪ್ರಶ್ನೆ ಇಲ್ಲ. ಅವನ ಮನಸ್ಸಿನಲ್ಲಿ ಒಂದೇ ಭಾವ, ರಾಮನ ಕಲ್ಯಾಣ. ಸ್ವಲ್ಪ ಸಮಯದ ನಂತರ ಶ್ರೀರಾಮನು ಲಕ್ಷ್ಮಣನೊಂದಿಗೆ ತೋಟದ ಕಡೆಗೆ ಬಂದನು. ದೂರದಿಂದಲೇ ಅವನಿಗೆ ಕೆಂಪು ಬಣ್ಣದ ಒಂದು ವಿಚಿತ್ರ ರೂಪ ಕಾಣಿಸಿತು. ಲಕ್ಷ್ಮಣ ಅದು ಏನು ಎಂದು ರಾಮನನ್ನು ಕೇಳಿದನು. ಹತ್ತಿರ ಬಂದಾಗ ರಾಮನ ಕಣ್ಣುಗಳು ವಿಸ್ಮಯದಿಂದ ತುಂಬಿದವು. ಅವನ ಮುಂದೆ ನಿಂತಿದ್ದವನು ಸಂಪೂರ್ಣವಾಗಿ ಸಿಂಧೂರದಿಂದ ಮುಚ್ಚಿಕೊಂಡ ಹನುಮಂತ.
ರಾಮನು ತಕ್ಷಣ ಹತ್ತಿರ ಹೋಗಿ ಕೇಳಿದನು, ಹನುಮಂತ, ಇದು ಏನು ನೀನು ಮಾಡುತ್ತಿದ್ದೀಯಾ? ಹನುಮಂತನು ತಕ್ಷಣ ರಾಮನ ಪಾದಗಳಿಗೆ ಬಿದ್ದು ನಮಸ್ಕರಿಸಿದನು. ಪ್ರಭು ಎಂದನು ಕಣ್ಣೀರಿನಿಂದ, ತಾಯಿ ಸೀತೆಯು ಹಣೆಗೆ ಸಿಂಧೂರ ಇಡುವುದರಿಂದ ಆಯಸ್ಸು, ಶಕ್ತಿ, ವಿಜಯ ಹೆಚ್ಚಾಗುತ್ತದೆ ಎಂದರು. ಹಾಗಾದರೆ ನಾನು ಸಂಪೂರ್ಣ ದೇಹವನ್ನೇ ಸಿಂಧೂರದಿಂದ ಮುಚ್ಚಿದರೆ ನಿಮ್ಮ ಆಯಸ್ಸು ಅನಂತವಾಗುತ್ತದೆ ಎಂದು ನಾನು ಭಾವಿಸಿದೆ. ಆ ಮಾತು ಕೇಳಿ ರಾಮನ ಕಣ್ಣುಗಳು ನೀರಾಯಿತು. ರಾಮನು ಹನುಮಂತನನ್ನು ಎತ್ತಿಕೊಂಡು ಅಪ್ಪಿಕೊಂಡನು. ಹನುಮಂತ ಎಂದು ಭಾವೋದ್ರೇಕದಿಂದ, ಈ ಲೋಕದಲ್ಲಿ ನಿನ್ನಂತಹ ಭಕ್ತ ಇನ್ನೊಬ್ಬನಿಲ್ಲ. ನೀನು ನನಗಾಗಿ ದೇಹವನ್ನೇ ಅರ್ಪಿಸಿದೀಯ. ಈ ಕ್ಷಣದಲ್ಲಿ ದೇವತೆಗಳು ಕೂಡ ಪುಷ್ಪವೃಷ್ಟಿ ಮಾಡಿದರು. ಆಕಾಶದಿಂದ ಧ್ವನಿ ಕೇಳಿಸಿತು, ಇಂತಹ ಭಕ್ತಿ ಇನ್ನು ಯಾರಿಗೂ ಸಿಗದು. ರಾಮನು ಹನುಮಂತನಿಗೆ ವರ ನೀಡಿದ, ಇಂದಿನಿಂದ ಲೋಕವೆಲ್ಲ ನಿನ್ನನ್ನು ಸಿಂಧೂರ ಹನುಮಂತ ಎಂದು ಪೂಜಿಸಲಿದೆ. ನಿನ್ನ ಮೇಲೆ ಸಿಂಧೂರ ಅರ್ಪಿಸಿದ ಭಕ್ತರಿಗೆ ಶಕ್ತಿ, ಧೈರ್ಯ, ವಿಜಯ ದೊರೆಯಲಿದೆ. ಆ ದಿನದಿಂದಲೇ ಹನುಮಂತನ ಪೂಜೆಯಲ್ಲಿ ಸಿಂಧೂರ ಅತಿ ಮುಖ್ಯವಾದುದು. ಸ್ನೇಹಿತರೆ, ಈ ಕತೆ ನಮಗೆ ಏನು ತಿಳಿಸುತ್ತದೆ ಎಂದರೆ, ಭಕ್ತಿ ಎಂದರೆ ಕೇವಲ ಹೂ ಫಲ ಅಲ್ಲ. ಭಕ್ತಿ ಎಂದರೆ ಅಹಂಕಾರ ತ್ಯಾಗ ಅಲ್ಲ. ಭಕ್ತಿ ಎಂದರೆ ಪೂರ್ಣ ಸಮರ್ಪಣೆ. ಹನುಮಂತನು ಸಿಂಧೂರ ಹಚ್ಚಿಕೊಂಡಿದ್ದು ತನಗಾಗಿ ಅಲ್ಲ, ತನ್ನ ರೂಪಕ್ಕಾಗಿ ಅಲ್ಲ, ತನ್ನ ಕೀರ್ತನೆಗಾಗಿ ಅಲ್ಲ, ಅದು ಕೇವಲ ರಾಮನಿಗಾಗಿ. ಇಂದಿಗೂ ದೇವಾಲಯಗಳಲ್ಲಿ ನಾವು ಹನುಮಂತನ ವಿಗ್ರಹವನ್ನು ನೋಡುತ್ತಿದ್ದೇವೆ. ಕೆಂಪು ಬಣ್ಣದಲ್ಲಿ ಸಿಂಧೂರದಿಂದ ಆವರಿಸಲ್ಪಟ್ಟ ಅದು ಒಂದು ಬಣ್ಣವಲ್ಲ, ಅದು ಭಕ್ತಿಯ ಸಂಕೇತ. ಹನುಮಂತನ ಜೀವನ ನಮಗೆ ಹೇಳುವುದು ಒಂದೇ ಮಾತು, ನಿನ್ನ ಇಷ್ಟದ ದೇವರನ್ನು ನಿಜವಾಗಿ ಪ್ರೀತಿಸಿದಾದರೆ ನಿನ್ನದೇ ದೇಹವು ಪೂಜೆಯಾಗುತ್ತದೆ. ಹನುಮಂತನಂತೆ ಭಕ್ತಿಯು ನಮಗೂ ಬಂದರೆ ನಮ್ಮ ಜೀವನವೇ ರಾಮಮಯವಾಗುತ್ತದೆ. ಸ್ನೇಹಿತರೆ, ಹನುಮಂತನಿಗೆ ಇದ್ದ ಭಕ್ತಿ, ಪ್ರೀತಿ, ಸಹನೆ, ತಾಳ್ಮೆ ನಮಗೆ ಒಂದು ಚೂರು ಬಂದರೆ ಸಾಕು, ನಾವು ಕೂಡ ದೇವರ ಭಕ್ತಿಯಲ್ಲಿ ಅತಿಯಾಗಿ ಜೀವಿಸುತ್ತೇವೆ. ಸ್ನೇಹಿತರೆ, ಹನುಮಂತನ ಕತೆ ನಿಮಗೆ ಇಷ್ಟವಾದರೆ, ಸ್ನೇಹಿತರೆ, ಹಣೆಗೆ ಇಡುವ ಸಿಂಧೂರವನ್ನು ಹನುಮಂತ ಯಾಕೆ ಮೈಯೆಲ್ಲ ಹಚ್ಚಿಕೊಂಡನು ಎಂಬ ಈ ಕತೆ ನಿಮಗೆ ಇಷ್ಟವಾದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಈ ವಿಡಿಯೋನ ಅನೇಕ ಜನರಿಗೆ ಶೇರ್ ಮಾಡಿ. ಈ ವಿಡಿಯೋನ ಇಲ್ಲಿವರೆಗೂ ಕೇಳಿದಕ್ಕೆ, ನೋಡಿದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you so much.